5000 ವರ್ಷಗಳ ಹಿಂದೆ ಹಿಮಾಲಯದ ಗುಹೆಗಳಲ್ಲಿ ಋಷಿಗಳು ಒಂದು ಗಾಢವಾದ ಸತ್ಯವನ್ನು ಕಂಡುಹಿಡಿದರು. ಮಾನವ ಶರೀರದ ಅತ್ಯಂತ ಆಳದಲ್ಲಿ ಮರೆಮಾಡಲ್ಪಟ್ಟಿರುವ ಒಂದು ಶಕ್ತಿ ಕೇಂದ್ರದ ಬಗ್ಗೆ. ಇದಕ್ಕೆ ಹೆಸರು ಮೂಲಾಧಾರ ಚಕ್ರ. ಆದರೆ ಇಂದು ನಾನು ನಿಮಗೆ ಬಹಿರಂಗಪಡಿಸಲಿರುವುದು ಇನ್ನೂ ಆಳವಾದ ರಹಸ್ಯವನ್ನು. ಈ ಚಕ್ರವು ಆನೆ ಮತ್ತು ಅಂಕುಶದೊಂದಿಗೆ ಹೇಗೆ ಸಂಪರ್ಕ ಹೊಂದಿದೆ ಎಂಬುದರ ಬಗ್ಗೆ. ಇದು ಕೇವಲ ಸಂಕೇತವಲ್ಲ, ಇದು ನಿಮ್ಮ ಜೀವನದ ಸಂಪೂರ್ಣ ಶಕ್ತಿಯನ್ನು ಬದಲಾಯಿಸಬಲ್ಲ ಒಂದು ಪ್ರಾಚೀನ ವಿಜ್ಞಾನ. ತಂತ್ರಶಾಸ್ತ್ರ ಮತ್ತು ವೇದಗಳ ಪ್ರಕಾರ ಮೂಲಾಧಾರ ಚಕ್ರವು ನಮ್ಮ ಕೋಕಿಸಿಯಕ್ಸ್, ಬೆನ್ನೆಲುಬಿನ ಕೊನೆಯ ಭಾಗದಲ್ಲಿ ಸ್ಥಿತವಾಗಿದೆ. ಮೂಲಾಧಾರವನ್ನು 8 ಆನೆಗಳು ಏಕೆ ರಕ್ಷಿಸುತ್ತವೆ? ಇದರಲ್ಲಿ ಮರೆಮಾಡಲ್ಪಟ್ಟಿರುವ 3 ಆಳವಾದ ಸತ್ಯಗಳು. ಖಗೋಳ ಸಂಬಂಧ. ಜ್ಯೋತಿಷ್ಯದಲ್ಲಿ 8 ದಿಕ್ಕುಗಳನ್ನು 8 ದಿಗ್ಗಜಗಳು ರಕ್ಷಿಸುತ್ತವೆ. ಲದ್ರನ ಐರಾವತ, ಶ್ವೇತ ಆನೆ, ವೃಷಭ ನಕ್ಷತ್ರಪುಂಜವನ್ನು ಪ್ರತಿನಿಧಿಸುತ್ತದೆ. ತಂತ್ರಶಾಸ್ತ್ರದ ರಹಸ್ಯ. ಮೂಲಾಧಾರದಲ್ಲಿ 8 ಪೆಟಲ್ಗಳಿವೆ. ಕೆಲವು ಗ್ರಂಥಗಳಲ್ಲಿ 4. ಪ್ರತಿ ಪೆಟಲ್ ಒಂದು ಸಂಸ್ಕೃತ ಅಕ್ಷರವನ್ನು ಹೊಂದಿದೆ. ಲಂ, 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 ಲಂ. ಶರೀರ ವಿಜ್ಞಾನ. ಆನೆಯಂತೆ ದೃಢವಾದ ಗುದದ್ವಾರದ ಸ್ನಾಯುಗಳು ಮೂಲಾಧಾರಕ್ಕೆ ಶಕ್ತಿ ನೀಡುತ್ತವೆ. ಮಲವಿಸರ್ಜನೆಯ ನಿಯಂತ್ರಣವೇ ಮೂಲಾಧಾರದ ಮೊದಲ ಪಾಠ. ಅಂಕುಶವು ಕೇವಲ ಸಾಧನವಲ್ಲ, ಇದು ಒಂದು ಸಂಪೂರ್ಣ ಆಧ್ಯಾತ್ಮಿಕ ತಂತ್ರಜ್ಞಾನ. ರಸಾಶಾಸ್ತ್ರದ ಪ್ರಕಾರ ಅಂಕುಶದ 3 ಭಾಗಗಳು: ಮೊನಚು ಮುಳ್ಳು, ವಿವೇಕ, ಕೊಕ್ಕೆ, ನಿಯಂತ್ರಣ, ದಂಡ, ಶಿಸ್ತು. ಅಂಕುಶವು ನಮ್ಮ ಪ್ರೀಫ್ರಂಟಲ್ ಕಾರ್ಟೆಕ್ಸ್ನನ್ನು ಸೂಚಿಸುತ್ತದೆ. ಇದು ಮೂಲಾಧಾರದ ಕಾಮ, ಭಯಗಳನ್ನು ನಿಯಂತ್ರಿಸುತ್ತದೆ. ಗಣೇಶನ ಅಂಕುಶ ನಿಮಗೆ ಹೇಳುತ್ತದೆ, ನಿಮ್ಮ ಮೂಲ ಪ್ರವೃತ್ತಿಗಳನ್ನು ನಿಯಂತ್ರಿಸದಿದ್ದರೆ ನೀವು ಎಂದಿಗೂ ಮುಕ್ತಿ ಪಡೆಯಲು ಸಾಧ್ಯವಿಲ್ಲ. ಈಗ ತಂತ್ರಶಾಸ್ತ್ರದ ಪ್ರಕಾರ ಮೂಲಾಧಾರವನ್ನು ಜಾಗೃತಗೊಳಿಸುವ 3 ಪ್ರಾಯೋಗಿಕ ವಿಧಾನಗಳು. ಮೂಲಬಂಧ, ಗುದದ್ವಾರ, ಜನನೇಂದ್ರಿಯ ಮತ್ತು ನಾಭಿಯ ಸ್ನಾಯುಗಳನ್ನು ಸಂಕೋಚನಗೊಳಿಸುವುದು ದಿನಕ್ಕೆ 3 ಬಾರಿ 15 ಸೆಕೆಂಡುಗಳ ಕಾಲ. ಅಶ್ವಿನಿ ಮುದ್ರಾ, ದದ್ವಾರದ ಸ್ನಾಯುಗಳನ್ನು ಸ್ಪಂದಿಸುವುದು 108 ಬಾರಿ ಪ್ರತಿದಿನ. ಬೀಜ ಮಂತ್ರ 7.5 ಹರ್ಟ್ಜ್ ಫ್ರೀಕ್ವೆನ್ಸಿಯಲ್ಲಿ ಉಚ್ಚರಿಸುವುದು ಮೂಲಾಧಾರದ ಅನುರಣನ. ಮೂಲಾಧಾರ, ಆನೆ ಮತ್ತು ಅಂಕುಶದ ಈ ಜ್ಞಾನವು ಕೇವಲ ತತ್ವಜ್ಞಾನವಲ್ಲ, ಇದು ನಿಮ್ಮ ಜೀವನವನ್ನು ಪೂರ್ಣವಾಗಿ ಬದಲಾಯಿಸಬಲ್ಲ ಒಂದು ಪ್ರಾಯೋಗಿಕ ವಿಜ್ಞಾನ. ಇದನ್ನು ಅನುಷ್ಠಾನಕ್ಕೆ ತಂದಾಗ ನೀವು ಕಂಡುಹಿಡಿಯುವಿರಿ ನಿಮ್ಮಲ್ಲಿಯೇ ಮರೆಮಾಡಲ್ಪಟ್ಟಿರುವ ಒಂದು ದಿವ್ಯ ಶಕ್ತಿಯನ್ನು. ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾವು ಅನ್ವೇಷಿಸೋಣ ಸ್ವಾಧಿಷ್ಠಾನ ಚಕ್ರದ ರಹಸ್ಯಗಳನ್ನು. ಮೆಂಟ್ ಮಾಡಿ, ನಿಮ್ಮ ಮೂಲಾಧಾರ ಅನುಭವಗಳನ್ನು ಹಂಚಿಕೊಳ್ಳಿ.